ಹೊಡ್ರಿ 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 ಹೊಡ್ರಿ.
Welcome back to my YouTube channel ಅಂತ ಹೇಳ್ತಾ
ಈ ವಿಡಿಯೋ ಚಿಕ್ಕಮಂಗ್ಳೂರ್ದು ಪಾರ್ಟ್ ಟು ವಿಡಿಯೋ ಆಗಿರುತ್ತೆ. ಬೆಳಗ್ಗೆ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಹೊರಗಡೆ ಬಂದು ರೆಸ್ಟ್ ಮಾಡಿದ್ವಿ. ಸ್ವಲ್ಪ ಆಮೇಲೆ ಊಟ ರೆಡಿ ಆಗಿತ್ತು. ಊಟಕ್ಕೆ ಜನ ಬಂದ್ರು, ಅವರೆಲ್ಲ ನೀಡಿಬಿಟ್ಟು ಮದುಮಕ್ಕಳು ನೀಡಿಬಿಟ್ಟು ಕೊನೆಗೆ ಖುಷಿ ದೂರ ಕೊಟ್ಟರು. ಅದನ್ನೆಲ್ಲ ಬಂದು ಹೊರಗಡೆ ಹಂಚ್ಕೊಂಡ್ವಿ.
Congratulation brother.
Finally payment ಆಗತೈತಿ ನೋಡ್ರಿ ಇಲ್ಲಿ.
They ಬಿಡ್ತಾರ ನೋಡು, ಕರೆಕ್ಟ್ ಆಗಿ ನೋಡ್ಲಿಲ್ಲದ್ರೆ
ಏನಾರ ಸ್ವಲ್ಪ ಯಾಮ ಇದೆ ಅಂದ್ರೆ ಹಂಗ ಬಕಡ ಹಾಕ್ಯಂದ ಹೋಗಿ ಬಿಡ್ತಾರ ನೋಡ್ರಿ ಹಂಗ.
ದೇ ಬಿಡ್ತಾರ ಸೀದಾ.
ಇವ್ರು ಎಷ್ಟ ಅಂದ್ರೆ ಇವ್ರಿಗೆಲ್ಲ ಕೊಡ್ಕೊಂತ ಹೋದ್ರೆ ನಮ್ಗೇನ್ ಹೋಗ್ತೈತೆ?
ನಮಗ್ ಏನ್ ಉಳಿಯಲ್ಲ ಚಿಪ್ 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 ಉಳಿತೈತೆ.
ಏನ್
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಹಂಗೈತ್ ನೋಡ್ರಪ್ಪ, ನಮ್ಮಂತಾರ ನಾಯಿ ದುಡಂಗ್ ದುಡಿತೇವೆ, ನಮ್ಗೆ ಐವತ್ತು ರೂಪಾಯಿ ಹೆಚ್ಚಿಗೆ ಕೊಡಕ್ ಅವ್ನು ಅವನವರ ಓಡಾಡ್ತಾರ ಎಲ್ಲಾರಲ್ಲೇ. ಹಾ, ಆಟೋ ಬುಕ್ ಮಾಡ್ರಿ ಹತ್ರಿ.
ಆಮೇಲೆ ಆಟೋ ಮಾಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಾಯ್ತು ಗುರು. ಹೋಗ್ತಾ ಇದ್ದು ಗುರು, ನಮಗೆ ಸೀಟ್ ಇಲ್ಲ ಗುರು, ನಾನು ಬರ್ತೀನಿ ಅಂತ ಹೇಳಿದೆ. ನಾನು ಹಿಂಗಂದೆ.
ಏ ನೀನ್ ನೀನ್ ದಪ್ಪ ಇದ್ದಿ ಮನುಷ್ಯ. ಆರ್ಸೋಣ ಮೇಲೆ ಆರ್ಸೋಣ, ಎದ್ರ ಬಣ್ಣ ನಾನು ಲಾಗರ್ದನ್ ಎಲ್ಲ ಹೊಂಟೆ ಮಾಡ್ಬೇಕು.
ಅಲ್ಲ ಅಕ್ಕೇನ್ ಗುಮ್ತಾರಲ್ಲ ಸೈಡಿಗೆ ಲಾಗರದಿಲ್ಲ ಅಂದ್ರೆ.
ಯಾವ ನನ್ ಕಾರ ಹೋಗ್ತಾ ಇಲ್ಲ. ಹಾ, ಹೇಳ್ತೀನಿ ಅದನ್ನೇ. ಏ ಬೇ ಚೆಂಡು ಹಾಕ್ಬೇಡ.
ನೀನ್ ಹೇಳಿದ್ ಕೇಳೇ.
ಹೊರ ಹೋಗ್ಬಿಟ್ರು ಬಿಡ ಬರ್ರ ನಂಗ್ ಗಾಡಿ.
ಫೈನಲಿ ಆಟೋ ಹತ್ಕೊಂಡ್ಬಿಟ್ಟು ಅಲ್ಲಿಂದ ನಾವು ಹೊರಟಿದ್ದು ಸೀದಾ ಬಸ್ ಸ್ಟ್ಯಾಂಡಿಗೆ.
ಏ ಬೆಂಕಿ ಡ್ರೈವರ್, ಬೆಂಕಿ ಡ್ರೈವರ್ ಅಣ್ಣ ಚಪ್ಪಾಳೆ. ಅಣ್ಣ ಕೂಡ ಬಾರಿ ಹೊಡ್ಕೊಂಬಂದ್ ಗಾಡಿ ಮಾತ್ರ ಅಣ್ಣ. ಏ ಹೊಡ್ಸ್ ಬಿಡು ಗಾಡಿ ಮಾತ್ರ. ಬನ್ನಿ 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 ಬನ್ನಿ.
ಆಮೇಲೆ ನಾವು ಇಲ್ಲಿಂದ ಸೀದಾ ಮತ್ತೆ ಕಡೂರಿಗೆ ಹೋಗ್ಬೇಕಾಯ್ತು ಗುರು. ಒಳಗಡೆ ನೋಡ್ರೆ ಒಂದು ಬಸ್ಸು ಇರಲಿಲ್ಲ.
ಬಸ್ ಹುಡುಕ್ತಾ ಇದೀವಿ ಇವಾಗ. ನಮ್ಮೂರಿ ಬಸ್ ಇದು. ಏ, ನಮ್ಮೂರಿಗೆಲ್ಲ ಕಡೂರಿಗೆ ಹೋಗ್ಬೇಕು ಇವಾಗ. ಹುಡುಕ್ರಿ ಹುಡುಕ್ರಿ, ಬರೋದಲ್ಲ ನೋಡ್ರಿ, ಚೆಕ್ ಮಾಡ್ರಿ. ಇದ್ಯಾವ್ದು? ಧರ್ಮಸ್ಥಳ, ಧರ್ಮಸ್ಥಳ ಗಾಯ್ಸ್, ಧರ್ಮಸ್ಥಳ ಹೋಗ್ತಾ ಐತಿ.
ಸ್ವಲ್ಪ ಟೈಮಲ್ಲಿ ಒಂದು ಬಸ್ ಬಂತು ಗುರು. ನನಗಿಂತ ಮುಂಚೆ ಹುಡುಗರೆಲ್ಲ ಹತ್ಕೊಂಡ್ಬಿಟ್ಟಿದ್ರು. ಆಮೇಲೆ ಗೊತ್ತಾಯ್ತು ಗುರು, ಒಂದು ತಾಸು ಲೇಟ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ಇಳಿದ್ವಿ.
ಹತ್ತಿ ಬಿಟ್ಟು ಇಳಿಸೋ ಅಂತ ಪ್ರೋಗ್ರಾಮ್ ಮಾಡ್ಬಿಟ್ರು. ಏನು ಮಾಡಂಗಿಲ್ಲ. ಏ ಬಿಡ, ನಾ ಒಂದ್ ಹೇಳ್ತಾನೆ ನಿಮಗೆ. ಬರ್ರಿ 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 ಬರ್ರಿ, ಏನು ಮಾಡಂಗಿಲ್ಲ ಬರ್ರಿ.
ಆಮೇಲೆ ಇನ್ನೊಂದು ಗಾಡಿ ಬಂತು ಗುರು. ಸ್ವಲ್ಪ ಜನ ಹತ್ತಿದ್ರು, ನಾವು ಹತ್ಬೇಕಾಗಿತ್ತು. ಒಂದು ಅಣ್ಣ ಹತ್ತಕತ್ತಿತ್ತು ಗುರು, ಡೋರ್ ಲಾಕ್ ಆಗ್ಬಿಡ್ತು, ಕೈ ಸಿಕ್ಕಾಕೊಂಡ್ಬಿಟ್ಟಿತ್ತು.
ಏ ಬ್ಯಾಡಣ ಗಾಯ್ಸ್, ಕಡೂರಿಗೆ ಹೋಗೋ ಬಸ್ನಲ್ಲಿ ನೋಡ್ರಿ ಗಾಯ್ಸ್, ಕೈ ಹಿಡ್ಕೊಂಬಿಡಾರ ಪಾಪ, ಕೈ ಹಿಡ್ಸ್ಕೊಂಬಿಡೈತಿ.
ಆಮೇಲೆ ಡ್ರೈವರು ಮತ್ತು ಅವಣ್ಣ ಆ ಕಡೆ ಜಗಳ ಮಾಡಿದ್ರೆ, ಇಲ್ಲಿ ಬಸ್ ಹತ್ತಕ್ಕೆ ಜನ ಜಗಳ ಮಾಡ್ತಾ ಇದ್ರು ಗುರು.
ಫೈನಲಿ ಯಾವ್ದು ಕಡೂರು, ಕಡೂರು ಬಸ್ ಸ್ಟ್ಯಾಂಡ್ ಹಿಡ್ಕೊಂಬಿಟ್ಟು ಹ್ಮ್ ಇಲ್ಲಿಂದ ಹೋಗ್ತಾ ಇದೀವಿ ಟ್ರೈನಿಗೆ.
ಹೋಗ್ತಾ ಇದೀವಿ ಟ್ರೈನಿಗೆ.
ತಗ ತಗಲ್ ತಗ.
ನೋಡಿ, thanks bro.
ಹಾ, ಟ್ರೈನಿಗೆ ಟ್ರೈನಿಗೆ ಸಿಗ್ತಲ್ಲ ಅಲ್ಲಿ, ಅಲ್ಲಿಂದ ಬರಾಕತ್ತೀರ ನಾವು ಹೋಗ್ತಾ ಇರೋದೈತಿ. ಆ ಕಡೆ ಬರ್ರಿ, ಆ ಕಡೆ ಬಾ, ಆ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ತಿಂದೋಗೋಣ.
लेकिन एक सेकंड।
ಓಡ್ರಿ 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 ಗೈಸ್, ಟೈಮ್ ಆಗ್ಬಿಟ್ಟೈತಿ. ಟ್ರೈನ್ ಬೇರೆ ಬರ್ತೈತಿ. ಓಡೋದು ಓಡೋದು ಓಡು ಓಡು ಓಡು. ನೋಡ್ರಿ ಹೆಂಗ್ ಬರ್ತೈತೆ, ಓಡ್ರಿ ಓಡ್ರಿ ಓಡ್ರಿ. ನಾಯಿ ಓಡ್ದಂಗ್ ಓಡ್ಸಿ ಬಂದ್ರು ಗೈಸ್ ನನ್ನ. ಇನ್ನು ಹತ್ತು ನಿಮಿಷ ಐತೆ ಅಷ್ಟೇ. ಇವಾಗ ಇದೆ ಹತ್ತಿ ರೈಲ್ವೆ ಸ್ಟೇಷನ್, ಇಲ್ಲಿ ಹೋಗ್ತಿದ್ದೀವಿ ಇವಾಗ. ನೋಡೋಣ, ನಮ್ಮ ಹುಲಿ ಕೈಯಲ್ಲಿ ನಡಕ್ ಆಗ್ತಾ ಇಲ್ಲ. ಬನ್ನಿ ಗೈಸ್, ಫೈನಲಿ ಕಡೂರು ಜಂಕ್ಷನ್ ಬಂದಿದ್ದೀವಿ ಇವಾಗ. ಇಲ್ಲಿಂದ ಹೊತ್ಕೊಂಡು ಹೋಗ್ಬೇಕು ಇವಾಗ.
ಆಮೇಲೆ ನನಗಿಂತ ಮುಂಚೆನೇ ಓಡೋಗ್ಬಿಟ್ಟು ಅಲ್ಲೇ ಪ್ಲಾಟ್ಫಾರ್ಮಲ್ಲಿ ನಿಂತ್ಕೊಂಡ್ಬಿಟ್ಟಿದ್ರು ಅವ್ರು. ನಾನೇ ಲಾಸ್ಟ್ ಆಗ್ಬಿಟ್ಟಿದ್ದೆ. ಸರಿ ಬರ್ತೀನಿರಪ್ಪ ಅಂತ ಹೇಳ್ಬಿಟ್ಟು ಹೋದೆ. ಆಮೇಲೆ ನಮ್ಮ ಊರಿನ ಓಡಿ ಬಂದ್ವಲ್ಲ ಏನು ಅನ್ಸ್ತು ಅಂತ ಕೇಳಿದ್ರೆ ಹಿಂಗಂದ್ರು.
ಏನ ದಮ್ ಕಟ್ಸಿ ಬಿಟ್ರಪ್ಪ ನಮ್ಗೆ.
ದಮ್ ಕೊಡ್ಸಿರಲ್ಲ, ದಮ್ ಹಚ್ಚಿದ್ರು.
ಒಂದೇ ಫೋನ್ಗೆ ಹೇಳಿ.
ದಮ್ ಹಚ್ಚಿದ್ರು, ದಮ್ ಕಟ್ಸಿರಂತೆ.
ಯಾರಿಗಾರ ಹೇಳಿ.
ಏನ್ ಹೇಳ ಈಗ ಹೇಳಪ್ಪ, ಈಗ ಹೇಳ ಡೈಲಾಗ್ನ, ಈಗ ಹೇಳ ನೋಡೋಣ ಬಾ.
ಅಷ್ಟರಲ್ಲೇ ಒಂದು ಟ್ರೈನ್ ಹಾರನ್ ಹಾಕ್ತವ್ರು ಇದು ಅಂದ್ಕೊಂಡಿದ್ವಿ. ಆಮೇಲೆ ಗೊತ್ತಾಯ್ತು ಗೂಡ್ಸ್ ಅಂತ.
ಅಯ್ಯೋ ಅಜ, ಗೂಡ್ಸ್ ಗೂಡ್ಸ್ ಗಾಯ್ಸ್ ಅದು. ಸರಿ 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 ಸರಿ, ಒಂದ್ ಸ್ವಲ್ಪ ಕ್ಲಿಪ್ ತಾನ. ಹಾ ಸರಿ ಅಣ್ಣ. ಗೂಡ್ಸ್.
ಆಮೇಲೆ ಮ್ಯಾಪಲ್ಲಿ ಚೆಕ್ ಮಾಡಿದೆ ಗುರು, ಟ್ರೈನ್ ಎಷ್ಟು ದೂರ ಇದೆ ಅಂತಂದು ಹೇಳ್ಬಿಟ್ಟು.
ಎಲ್ಲೈತಿ ಇವಾಗ?
ದೇವನೂರು.
ನೋಡು ಎಲ್ಲೈತಿ ಕಾಣಂಗಿಲ್ಲ.
ಬಳ್ಳಕೆರೆ. ಹಾ, ದೇವನೂರಾಗ ಐತಿ ಇವಾಗ.
ಎರಡು ಕಿಲೋಮೀಟರ್ ಅಷ್ಟೇ ಇರೋದು.
ನಾವು ನೋಡ್ರೆ ಈಗ ಬರುತ್ತೆ ಆಗ ಬರುತ್ತೆ ಅಂತ ಹೇಳ್ಬಿಟ್ಟು ನಾಯಿ ಓಡ್ದಂಗೆ ಓಡ್ ಬಂದ್ವಿ ಗುರು. ಅದು ನೋಡ್ರಿ ಅದು ಟೈಮ್ ತೆಪ್ಪಂತು.
ಬಂತು ಬಂತು ನಮ್ ಟ್ರೈನ್ ಬಂತು. ಸೆಕೆಂಡ್ ಕ್ಲಾಸ್ ಅಂದ್ರ ಸೆಕೆಂಡ್ ಕ್ಲಾಸ್ ಆಗಿರಲ್ಲ ಜಾ, ನೋಡಾಕ ಒಂದ್ಸರಿ ಯೋಚನೆ ಮಾಡಾಕ. ಏ ಇಲ್ಲ ತಾಳ ಇಲ್ಲ, ಅಲ್ಲಿ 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 ಸ್ಲೀಪರ್ ಇರ್ಬೇಕದು. ಏ ಸ್ಲೀಪರ್ ಬಾ, ಅದು ಅದು ಸ್ಲೀಪರ್ ಬಾ. ಅಯ್ಯೋ ಫುಲ್ ಹೌಸ್ಫುಲ್ ಅಪ್ಪ.
ನಡೆಯುವ ಮರೆ ಸರಿ ಒಳಗ್ ಹೋಗ್ತೀನಿ.
ನೈಟ್ ಆದ್ರಿಂದ ಫುಲ್ ಆಗಿಬಿಡ್ತು ಗುರು ಟ್ರೈನ್ ಅಂತೂ. ಜನ ಬೇರೆ ಸಿಕ್ಕಾಪಟ್ಟೆ ಇದ್ರು, ನಮಗೆ ಬೇರೆ ಸೀಟ್ ಇರಲಿಲ್ಲ. ಮೇಲ್ಗಡೆ ಒಂದು ಎರಡು ಇದ್ದು, ಅದಕ್ಕೋಸ್ಕರ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಗುರು. ಕೂತ್ಕೊಂಡ ಮೇಲೆ ಒಂದು ಸಮಸ್ಯೆ ಕಾಡ್ತು ಗುರು. ಕಾಲ್ ಚಚ್ಕೊಂಡ್ರೆ ಅವನಿಗೆ ಬಡ್ತಿತ್ತು, ಅವ್ನ ಕಾಲ್ ಚಚ್ಚಿದ್ರೆ ನಮಗೆ ಬಡ್ತಿತ್ತು. ಅದಕ್ಕೋಸ್ಕರ ಒಂದು ಡೀಲ್ ಮಾಡಿದೆ.
ದಾವಣಗೆರೆ ಇಳಿದ ಮೇಲೆ ಅಪ್ಪಾಜಿ ನೀನ್ ಏನಂತ ನಮಸ್ಕಾರ ಮಾಡಕ್, ನಾವು ನಮಸ್ಕಾರ ಮಾಡ್ತೇವೆ. ಏನ್ ಡೀಲಾ? ಹಾ ಅಷ್ಟ. ಓಕೆ, ಟಾಟಾ, ಬಾಯ್ ಬಾಯ್.
ಹಾಗೆ ಮಾತಾಡ್ತಿರ್ಬೇಕಾದ್ರೆ ನನ್ನ ಕಣ್ಣು ಇಲ್ಲಿ ಬತ್ತು ಗುರು. ಯಾರೋ ನೋಡ್ರಿ ಗಾಳಿ ಫ್ಯಾನ್ ಮೇಲೆ ಇಟ್ಬಿಟ್ಟಾರೆ. ಆಮೇಲೆ ಟ್ರೈನಲ್ಲಿ ಮಂಡಕ್ಕಿ ಮಂಡಕ್ಕಿ ಅಂತ ಕೂಗ್ತಾ ಇದ್ರು ಗುರು. ನಮಗೆ ತಿನ್ನಕೋ ಬಿಡೋಕಂತ ಒಂದು ಗೊತ್ತಾಗಿಲ್ಲ ಗುರು. ಆ ಜನದ ಮಧ್ಯೆ ನಮಗಂತೂ ಒಬ್ಬೊಬ್ರೆ ತಿಂದ ಅಭ್ಯಾಸ, ಮುಂದ್ಗಡೆ ಯಾರಾದ್ರೂ ತಿನ್ನಕ್ಕೆ ಮನಸ್ಸು ಬರಲ್ಲ, ಹಂಗಾಗಿ ಬಿಡ್ತು ಪರಿಸ್ಥಿತಿ. ಸುಮ್ಮನೆ ನೋಡ್ಕೊಂತ ನಿಂತ್ಕೊಂಡ್ಬಿಟ್ಟಿದ್ದೆ ಅವ್ರು ಮಂಡಕ್ಕಿ ಕೊಡೋದನ್ನ.
ಹುಲಿ ಮಕಾನ ಬಿಡತ್ತಲ್ಲ ಇಲ್ಲಿ. ಗೈಸ್, ಫೈನಲಿ ದಾವಣಗೆರೆಗೆ ಇಳಿದಿದ್ದೀವಿ. ಇಳ್ಕೊಂಬಿಟ್ಟು ಇವಾಗ ಊರಿಗೆ ಹೋಗಕ್ಕೆ ಟೈಮ್ ಇಲ್ಲ, ಬಸ್ಗಳು ಇಲ್ಲ.
ಆಮೇಲೆ ರೈಲ್ವೆ ಸ್ಟೇಷನ್ ಹೊರಗಡೆ ಬಂದು ನೋಡ್ತೀವಿ ಗುರು, ಒಬ್ಬೊಬ್ರು ಇಲ್ಲ ಗುರು. ನಮಗಿಂತ ಮುಂಚೆನೇ ಎಲ್ಲರೂ ಹೋಗ್ಬಿಟ್ಟಿದ್ರು, ನಾವಿಬ್ಬರೇ ಇದ್ವಿ.
ಗೈಸ್, ಯಾಕೆ ಗೈಸ್ ಹಂಗೆ ಹೋಗಿದ್ರ ಗೈಸ್ ನೀವು? ಹಾ? ಆರಾಮಾಗಿ ಆಟ ಐತಿ.
ಲೇಟ್ ಆಗಿರೋದೊಂದು ಹಂಗ ಹೋಗಿರ ಅಂದ್ಬಿಟ್ರೆ ನೋಡ್ ಮತ್ತೆ ಸರಿರಲ್ಲ.
ಎಲ್ಲಿ ಹೋದ್ರಿ ಇವರು? ಬಿಟ್ಟು ಗಿಟ್ಟು ಹೋದ್ರಿ ಇಲ್ಲಿ? ಹಾ, ಎಲ್ಲಿ ಹೋದ್ರಪ್ಪ? ತಡೆಯಮ್ಮ, ಏನೋ ಹುಡುಗರ ಬರಂಗಿಲ್ಲ, ಅವ್ರು ಇಲ್ಲಿ ಹೋಗ್ಯಾರೇನು?
ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಮಾಡಿ ಅಂತ ಹೇಳ್ತಾ, thank you for watching.